ಹಾಯ್ ಹಲೋ, ಒಂದು ಮನೆ ಸೇಲ್ಗೆ ಅಂತ ಹೇಳಿ ಬಂದಿದೆ. ಅದು ಯಾವ ರೀತಿಯಾಗಿ ಇದೆ ಅಂತೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನಮ್ಮ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ತೀನಿ. ನೋಡಿ, ನಿಮಗೆ ಯಾವ ಥರ ವೀಡಿಯೋಗಳು ಬೇಕು ಅಂಥೇಳಿ ನನ್ನ ವೀಡಿಯೋದಲ್ಲಿ ಚೆಕ್ ಮಾಡಿ. ನನ್ನ ಚಾನಲ್ನಲ್ಲಿ ಯಾವ ಥರ ವೀಡಿಯೋ ಬೇಕಂದರೂ ಕೂಡ ಆ ಥರ ವೀಡಿಯೋ ಕೂಡ ನೀವು ಕೇಳಬಹುದು. ನಾನು ಅದೇ ಥರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ನೋಡಿ, ಕೆ.ಆರ್. ಪುರಂ ಸರೌಂಡಿಂಗಲ್ಲಿ ಬರೋವಂಥ ಒಂದು ಮನೆ. ಇದು ಬಂದು 600 ಮೆಜರ್ಮೆಂಟಲ್ಲಿ ಕೆಳಗಡೆ ಒಂದು, ಮೇಲೆ ಒಂದು, ಎರಡು ಮನೆ ಇರುವಂಥ ಒಂದು ಮನೆ ಸೇಲ್ಗೆ ಬಂದಿದೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಮೂರು ಮನೆಯನ್ನು ತೋರಿಸ್ತೀನಿ. ಎರಡು ಬಂದು ಡೂಪ್ಲೆಕ್ಸ್ ಮನೆ, ಇದು ಬಂದು ಇಂಡಿವಿಜುವಲ್ ಮನೆ. ಈ ಮನೆ ಕೆ.ಆರ್. ಪುರಂ ಸರೌಂಡಿಂಗಲ್ಲೇ ಬರುವಂಥ ಮೂರು ಮನೆಗಳನ್ನು ತೋರಿಸ್ತೀನಿ. ಈ ಥರ ಪ್ರೈಸ್ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗೆಲ್ಲ ಒಂದು ಕಟ್ಟಿರೋ ಮನೆ ತೆಗೆದುಕೊಳ್ಬೇಕು ಅಂಥೇಳಿ ಇಂಟ್ರೆಸ್ಟ್ ಏನಾರ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟನ್ನು ಮಾಡಿ. ನಾನು ಅವರಿಗೆ ಪ್ರತ್ಯೇಕವಾಗಿ ಫೋನ್ ನಂಬರನ್ನು ಕೊಡ್ತೀನಿ. ಅಲ್ಲಿ ಹೋಗಿ ಅವರು ಇದಕ್ಕೇನು ಯಾರಿಗೆ ನಾವು ಕಮಿಷನ್ ಕೊಡಬೇಕು ಆ ಥರ ಅನ್ನೋದೇನೂ ಇರೋದಿಲ್ಲ. ಡೈರೆಕ್ಟಾಗಿ ಓನರ್ ಹತ್ರಕ್ಕೆ ಹೋಗಿ ನೀವು ಏನಿದೆ ಮಾತಾಡಬಹುದು. ಓನರೇ ನಿಮಗೆ ಮನೆಯನ್ನು ತೋರಿಸೋ ಅಂಥದ್ದಾಗಿರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಯಾರಿಗೆಲ್ಲ ಒಂದು ಬೆಂಗಳೂರು ಸರೌಂಡಿಂಗ್, ಕೆ.ಆರ್. ಪುರಂ ಸರೌಂಡಿಂಗಲ್ಲಿ ಕಟ್ಟಿರೋ ಮನೆ ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಮೂರು ಮನೆಯಲ್ಲಿ ಯಾವ ಮನೆ ಇಷ್ಟ ಆದರೂ ಕೂಡ ಮೂರು ಮನೆ ಓನರ್ ಬೇರೆ ಬೇರೆ ಆಗಿರ್ತಾರೆ. ಹಾಗಾಗಿ ನಾನಿಲ್ಲಿ ನಂಬರನ್ನು ಮೆನ್ಷನ್ ಮಾಡ್ತಾ ಇಲ್ಲ, ಏಕೆಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಇಲ್ಲಿ ನೋಡಿ, ಮೇಲೆಗಡೆಗೆ ಒಂಥರ ಸ್ಟೆಪ್ಗಳಿಗೆ ಅವರು ಈ ಒಂದು ಟೈಲ್ಸನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಮೇಲೆ ಬಂದು ಯಾರೋ ಬಾಡಿಗೆಗೆ ಇದ್ದಾರೆ. ಇಲ್ಲಿ ನೋಡಿ, ಇದು ಸುತ್ತಮುತ್ತಲು ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಅಕ್ಕಪಕ್ಕ ಎಲ್ಲ ಮನೆಗಳಾಗಿದ್ದಾವೆ. ಇದು ಬಂದು ಒಂದು ಫುಲ್ ಸೈಟ್ ಅಲ್ಲ, 600 ಸ್ಕ್ವೇರ್ ಫೀಟಲ್ಲಿ ಹಾಫ್ ಸೈಟಲ್ಲಿ ಕಟ್ಟಿರುವಂಥ ಮನೆ. ನೀವು ಇಲ್ಲ ಕಟ್ಟಿ ನೀವು ಬಾಡಿಗೆಗೆ ಬಿಡ್ತೀರಿ ಅಂದರೂ ಕೂಡ ಒಂದು 20,000 ನಿಮಗೆ ರೆಂಟ್ ಅನ್ನೋವಂಥದ್ದು ಬರುತ್ತೆ. ಯಾರು ನೋಡೋದಕ್ಕೆ ಕೂಡ ಬಂದಿದ್ದಾರೆ, ತೊಂದರೆ ಏನಿಲ್ಲ. ಅವರು ವಿಡಿಯೋನ ನೀವು ಹಾಕಿ ಅಂಥೇಳಿ ಕೇಳಿದ್ದಾರೆ. ನೋಡಿ, ನಿಮಗೆ ಏರಿಯಾ ಬಂದು ನೀವು ಮೇಲೆ ಸ್ಟೆಪ್ಪು ಮೇಲೆ ನಿಂತ್ಕೊಂಡು ನೋಡಿದ್ರೆ ಈ ರೀತಿಯಾಗಿ ಮನೆಗಳನ್ನು ಅಂಥದ್ದು ಕಾಣಿಸುತ್ತೆ. ಈ ಮನೆ ಏನಾನ ನಿಮಗೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಯಾವ ರೀತಿಯಾಗಿ ಮಾಡಬೇಕಂದ್ರೆ ಫಸ್ಟ್ ನೋಡಿರೋ ಅಂಥ ಮನೆ ಅಂಥೇಳಿ ಕಳಿಸಿ, ಇಲ್ಲ ಅಂದರೆ ಸ್ವಲ್ಪ ಸ್ಕ್ರೀನ್ಶಾಟ್ ಮಾತ್ರ, ವೀಡಿಯೋದು ಒಂದು ಸ್ಕ್ರೀನ್ಶಾಟ್ ಕೂಡ ನೀವು ಕಮೆಂಟಲ್ಲಿ ಹಾಕಬಹುದು. ಇಲ್ಲ ಅಂದರೆ ಫಸ್ಟ್ ಮನೆ ಅಂತ ಹೇಳಿದರೆ ನನಗೆ ಗೊತ್ತಾಗುತ್ತೆ. ಆವಾಗ ನಾನು ನಿಮಗೆ ಆ ಒಂದು ಫೋನ್ ನಂಬರನ್ನು ಶೇರ್ ಮಾಡ್ಕೊಳ್ತೀನಿ. ಇದು ಕೂಡ ತುಂಬ ಚಿಕ್ಕದಾಗಿದ್ದರೂ ಕೂಡ ನೀಟಾಗಿ ಇಟ್ಕೊಂಡಿದ್ದಾರೆ ಇವರು. ಇಲ್ಲಿ ನೋಡಿ, ಯಾವುದೇ ರೀತಿ ವುಡ್ ವರ್ಕ್ ಆಗಲಿ ಏನಾಗಲಿ ಏನೂ ಇಲ್ಲ. ಇವರು ಇಬ್ಬರೇ ಗಂಡ ಹೆಂಡತಿ ಇರೋದಂತೆ. ನೋಡಿ, ಈ ರೀತಿಯಾಗಿ ಇವರು ಇಟ್ಕೊಂಡಿರೋ ಅಂಥದ್ದು.
ಇದು ಶಾರ್ಟ್ ವಿಡಿಯೋ ಮಾಡಿರೋ ರೀತಿಯಲ್ಲಿ ಅವರು ವಿಡಿಯೋನ ತೆಗೆದುಕೊಂಡಿದ್ದಾರೆ. ನಾನು ಇದನ್ನು ಯಾವ ರೀತಿ ನನಗೂ ಎಡಿಟ್ ಮಾಡಬೇಕಂತೇಳಿ ಗೊತ್ತಾಗಿಲ್ಲ, ಅವ್ರು ಯಾವ ರೀತಿ ಕಳಿಸಿದಾರಲ್ಲ ಹಾಗೆಯೇ ತುಂಬ ಸೌಂಡ್ ಅನ್ನೋವಂಥದ್ದು ಮತ್ತು ಅವರು ಏನೇನೋ ವಿಚಾರಗಳನ್ನು ಮಾತಾಡಿರೋ ಅಂಥದ್ದೆಲ್ಲ ಬರ್ತಾಯಿತ್ತು. ಆ ಒಂದು ಸೌಂಡನ್ನು ನಾನು ಮ್ಯೂಟ್ ಮಾಡಿಬಿಟ್ಟು ನನ್ನ ಒಂದು ವಾಯ್ಸ್ ಅವರನ್ನು ಇಲ್ಲಿ ಕೊಡ್ತಾಯಿದ್ದೀನಿ. ನೋಡಿ, ಇದು ಕೂಡ ಅಷ್ಟೇ ಮೇಲೆಯಿಂದ ನೋಡ್ಕೊಳೋದಕ್ಕೆ ನೋಡಿ, ಇವರು ಆ ಕಡೆ ಈ ಕಡೆಗೆ ಎಲ್ಲ ಆಕೃತಿಯಲ್ಲಿ ಒಂದು ಸ್ಕ್ವೇರ್ ಫೀಟಷ್ಟು ಜಾಗವನ್ನು ಸುತ್ತಲೂ ಬಿಟ್ಟಿದ್ದಾರೆ ಅಂತೆ. ನೋಡಿ, ಇಲ್ಲಿ ಬಂದು ಪಂಚಾಯಿತಿ ನೀರು ಕಲೆಕ್ಷನ್ ಕೂಡ ಅವರು ಕೊಟ್ಟಿದ್ದಾರೆ. ನೋಡಿ, ಈ ಮನೆ ಯಾರಿಗಾನ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಫಸ್ಟ್ ಮನೆ. ಆ ಥರ ಒಂದು ಪ್ರೈಸ್ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಕೆ ಆರ್ ಪುರಂ ಸರೌಂಡಿಂಗಲ್ಲಿ ಯಾರಾನ ಸುತ್ತಮುತ್ತಲು ಒಂದು ನಿಯರೆಸ್ಟಾಗಿ ಒಂದು 2 ಕಿಲೋಮೀಟ್ರ್ ದೂರದಲ್ಲಿ ನೀವು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ಮನೆನ ನೀವು ನೋಡಬಹುದು. ನೀವು ನೋಡಿ ಕೂಡ ನೀವು ಯಾವ ಥರ ಏನು ಅಂಥೇಳಿ ಕೂಡ ಕೇಳಬಹುದು. ಆಯಿತಾ? ನೋಡಿ, ಈ ರೀತಿಯಾಗಿದೆ. ಮೇಲ್ಗಡೆಯಿಂದ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಅಲ್ಲೇ ಹೋಗಿ ನೋಡಿರೋ ರೀತಿಯಲ್ಲೇ ಅವರು ವಿಡಿಯೋನ ಮಾಡ್ಕೊಂಡಿದ್ದಾರೆ. ನೋಡಿ, ಮನೆ ಮುಂದೆಗಡೆ ಈ ರೀತಿಯಾಗಿ ಅವರು ಜಾಗವನ್ನು ಬಿಟ್ಟಿದ್ದಾರೆ. ಕೆಳಗಡೆ ಕೂಡ ಇವಾಗ ಆಲ್ರೆಡಿ ಬಾಡಿಗೆಗೆ ಇದ್ದಾರಂತೆ, ಅವರಿಲ್ಲ, ಬೀಗ ಹಾಕ್ಕೊಂಡು ಅವ್ರು ಔಟ್ಸೈಡ್ ಹೋಗಿದ್ದಾರೆ. ಇಲ್ಲಿ ನೋಡಿ, ಆಚೆ ಕಡೆಗೆ ಸ್ಟೆಪ್ ಕೆಳಗಡೆಗೆ ವಾಷಿಂಗ್ ಮಿಷಿನನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಮೇನ್ ಗೇಟ್ ಬಂದು ಈ ರೀತಿಯಾಗಿ ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಡಿ, ಮನೆಗೆ ಕೆಳಗಡೆ ಮತ್ತು ಮೇಲೆ ಮನೆಗೆ 2 ಮೀಟ್ರನ್ನು, ಕರೆಂಟ್ ಮೀಟ್ರನ್ನು ಸಹ ಅವರು ಹಾಕಿದ್ದಾರೆ. ಗೇಟ್ ಬಂದು ಈ ರೀತಿಯಾಗಿ ಇರುತ್ತೆ. ಮನೆ ಮುಂದೆ ನೋಡಿ, ಮನೆ ಬಂದು ನೋಡೋದಕ್ಕೆ ಈ ರೀತಿಯಾಗಿ ಇದು ಕಾಣಿಸೋ ಅಂಥದ್ದು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಮನೆ ಮುಂದೆ ಏನು ರೋಡ್ ಏನೂ ಆಗಿಲ್ಲ, ಮಣ್ ರೋಡೇ ಇರೋವಂಥದ್ದು. ಇದು ನೋಡಿ, ಅವರು ಇವಾಗ ಯಾರೋ ಬಂದರು ಅನಿಸುತ್ತೆ, ಅದಕ್ಕೆ ಅವರು ಒಂದು ಫೋಟೋ ತೆಕ್ಕೊಳ್ಬೇಕು ಅಂದಿದ್ದಕ್ಕೆ ಆ ಹುಡುಗ ಬಂದಿದ್ದಾನೆ. ಅವರ ಪರ್ಮಿಷನನ್ನು ತಗೊಂಡು ಇವರು ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಅಡುಗೆ ಮನೆ ಬಂದು ಈ ರೀತಿಯಾಗಿ ಇದೆ. ಇದು ಹಾಲು, ಇದು ಔಟ್ಸೈಡು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದು ರೋಡು, ಮನೆ ಹೋಗೋದಕ್ಕೆ ರೋಡ್ ಅನಿಸುತ್ತೆ. ಅಲ್ಲಿ ಸೈಟ್ ಹತ್ರಕ್ಕೆ ಹೋಗೋದಕ್ಕೆ ಈ ರೀತಿಯಾಗಿ ಇದೆ. ನೋಡಿ, ಇದು ಬಂದು ಇನ್ನೊಂದು ಡೂಪ್ಲೆಕ್ಸ್ ಮನೆ. ಇದು ಬಂದು ಒಳಗಡೆಗೆ ಈ ರೀತಿಯಾಗಿದೆ. ಇದು ಕೆಳಗಡೆ ಗ್ರೌಂಡ್ ಫ್ಲೋರ್ ಇರೋದ್ರಿಂದ ಗ್ರೌಂಡ್ ಫ್ಲೋರ್ ಇದು 800 ಸ್ಕ್ವೇರ್ ಫೀಟಲ್ಲಿ ಆಗಿರೋ ಅಂಥದ್ದೊಂದು ಡೂಪ್ಲೆಕ್ಸ್ ಮನೆ ಆಗಿರುತ್ತೆ. ಒಳಗಡೆ ನೋಡಿ, CMC ಸ್ಟೀಲನ್ನು ಅವರು ಬಳಸಿದಾರಂತೆ. ಗ್ರ್ಯಾನೈಟು ಒಳಗಡೆಗೆ ಪ್ರತಿಯೊಂದು ಪಿನ್ ಟು ಪಿನ್ನು ಮತ್ತು ಸ್ಟೆಪ್ಗಳಿಗೆ ಅಲ್ಲಿ ಅಲ್ಲಿ ಇವರು ಒಂದು 2 ಸ್ಟೆಪ್ಪು 3 ಸ್ಟೆಪ್ಪಿಗೆ ಲೈಟನ್ನು ಕೂಡ ಅವರು ಹಾಕಿದ್ದಾರೆ. ಇದು ನ್ಯೂ ಬಿಲ್ಡಿಂಗು. ಇನ್ನು ಇದಕ್ಕೆ ಇನ್ನೂ ಗೃಹ ಪ್ರವೇಶ ಕೂಡ ಆಗಿಲ್ಲ. ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಫುಲ್ಲು ಫಿನಿಶ್ ಆಗಿದೆ. ಬಟ್ ಆದರೆ ಇನ್ನೂ ಇದು ಯಾರೂ ಬಂದಿಲ್ಲ. ಇದು ಬಂದು ಕೆ ಆರ್ ಪುರಂ ಹತ್ರನೇ ಬರುತ್ತೆ. ಆ ಮನೆಗೆ ಈ ಮನೆಗೆ ಬಂದು ಒಂದು ಅರ್ಧ ಕಿಲೋಮೀಟ್ರ್ ವ್ಯತ್ಯಾಸ ಇರುತ್ತೆ ಅಷ್ಟೇ.
ಇದು ನೋಡಿ, ಯಾರೋ ಬಂದಿದ್ದಾರೆ ನೋಡೋದಕ್ಕೆ ಅನಿಸುತ್ತೆ. ನೋಡಿ, ಇದು ಒಂದು ಡೂಪ್ಲೆಕ್ಸ್ ಮನೆ. ಇದು ಹಾಲು, ಹಾಲಿಂದನೇ ಮೇಲೆ ಬೆಡ್ರೂಮ್ಗೆ ಹೋಗುವಂಥದ್ದು. ಇದು ಒಂದು ಮಾಸ್ಟರ್ ಬೆಡ್ರೂಮು. ಇದು ನೋಡಿ, ಈ ಥರ ಇರುತ್ತೆ. ಇಲ್ಲಿ ಬಂದು ಕೆಳಗಡೆಗೆ ಬಂದು ಸ್ವಲ್ಪ ಪಾರ್ಕಿಂಗ್ ಇರುತ್ತೆ. ಪಾರ್ಕಿಂಗ್ ಆದಮೇಲೆ ಹಾಲು, ಹಾಲು ಮಧ್ಯೆ ಒಂದು ಪಕ್ಕದಲ್ಲಿ ಒಂದು ಕಿಚನ್ನು, ಒಂದು ದೇವ್ರ ಮನೆ, ಒಂದು ಸಿಂಪಲ್ ಬೆಡ್ರೂಮ್ ಇರುತ್ತೆ. ನೀವು ಅದೇ ಮೇಲೆ ಬಂದರೆ ನಿಮಗೆ ದೊಡ್ಡ ದೊಡ್ಡದಾಗಿರುವಂಥ ಎರಡು ಬಾತ್ರೂಮ್, ಎರಡು ಬೆಡ್ರೂಮ್ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ಗೆ ಒಳಗೆ ಅಟ್ಯಾಚ್ ಬಾತ್ರೂಮ್ ಅನ್ನೋವಂಥದ್ದು ಬರುತ್ತೆ. ಹತ್ತರ ಮುಂದೆ ನಿಮಗೆ ಸ್ವಲ್ಪ ಹಾಲ್ ಅನ್ನೋವಂಥದ್ದು ಬರುತ್ತೆ. ಡೂಪ್ಲೆಕ್ಸ್ ಕಾನ್ಸೆಪ್ಟ್ ಆಗಿರೋದ್ರಿಂದ ಮೇಲೆಯಿಂದ ನೋಡಿದ್ರೆ ನೀವು ಕೆಳಗಡೆ ಯಾರೇ ಕೂತಿದ್ರು ಕೂಡ ಗೊತ್ತಾಗುತ್ತೆ. ಇದು ಬಂದು ಮೇಲೆ ಇವಾಗೇನು ಮೇಲೆ ಟೆರೆಸ್ ಮೇಲೆ ಇರುವಂಥದ್ದು. ಇದು ಫಸ್ಟು ಗ್ರೌಂಡು ಫಸ್ಟು ಮತ್ತು ಅದರ ಮೇಲೆ ಅನಿಸುತ್ತೆ. ಇಲ್ಲಿ ನೋಡಿ, ಮೇಲೆ ಅವರು ಮತ್ತೆ ಬಾಡಿಗೆ ಕೊಟ್ಟೋದಕ್ಕೆ ಕೂಡ ಕಟ್ಕೊಳ್ಬಹುದು. ಮೇಲೆ ಸಿಂಗಲ್ ಒಂದು ಬೆಡ್ರೂಮ್ ಥರ ಬ್ಯಾಚುಲರ್ಸ್ ಇರೋ ಥರ ಮಾಡಿದ್ದಾರೆ. ಮನೆ ಸುತ್ತಲೂ ಇರೋ ಸೇಫ್ಟಿ ಗ್ರಿಲ್ಲು ಪ್ರತಿಯೊಂದನ್ನು ನೀಟಾಗಿ ಮಾಡಿರುವಂಥದ್ದು. ಇನ್ನೊಂದು ಏನು ಇದರಲ್ಲಿ ಖುಷಿ ಅಂತಂದರೆ, ಇದು ಎರಡು ರೀತಿಯಲ್ಲಿ ಸ್ಟೆಪ್ ಅನ್ನೋವಂಥದ್ದು ಬರುತ್ತೆ. ಒಂದು ಒಳಗಡೆಗೆ ಸ್ಟೆಪ್ಪು ಬರುತ್ತೆ, ಇನ್ನೊಂದು ಔಟ್ಸೈಡ್ ಕೂಡ ಸ್ಟೆಪ್ ಅನ್ನುವಂಥದ್ದು ಬರುತ್ತೆ. ನೋಡಿ, ಇದು ಬಂದು ನಿಮಗೆ ಇಲ್ಲಿ ಮೆಟ್ಲೆ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇದು ಈ ಥರ ಅಂದರೆ ಒಳಗಡೆಯಿಂದನೂ ಸ್ಟೆಪ್ಪು ಬಂದಿದೆ. ಇಲ್ಲ ನಾವು ಮುಂದೆ ಒಂದು ದಿವಸ ನಾವು ರೆಂಟ್ ಕೊಡಬೇಕು ಅಂತಂದರೆ ಆ ರೀತಿಯಾಗಿ ಕೂಡ ನಿಮಗೆ ಇದು ಅನುಕೂಲ ಆಗುತ್ತೆ. ಇದು ನೋಡಿ, ಈ ರೀತಿಯಾಗಿ ಇನ್ನೊಂದು ಮನೆ ಇದು. ಇದು ಬಂದು ಡೂಪ್ಲೆಕ್ಸ್ ಮನೆಯೇ. ಬಟ್ ಇದೇನಂತಂದರೆ ಅದು ಬಂದು ಒಳಗಡೆ ಸ್ಟೆಪ್ ಮಾತ್ರನೇ ಓನಾಗಿ ಅವ್ರು ಮಾತ್ರ ಯೂಸ್ ಮಾಡ್ಕೋಬಹುದು. ಇಲ್ಲಿ ಏನಂತಂದರೆ ನಿಮಗೆ ಔಟ್ಸೈಡಿಂದ ಮೆಟ್ಲು ಮತ್ತು ಒಳಗಡೆಯಿಂದ ಮೆಟ್ಲು ಎರಡು ರೀತಿಯಾಗಿ ನಿಮಗೆ ಮೆಟ್ಲನ್ನುವಂಥದ್ದು ಬರುತ್ತೆ. ಇದಕ್ಕೆ ಬಂದು ಇವರು ಈ ರೀತಿಯಾಗಿ ಸೈಡಲ್ಲಿ ಗ್ಲಾಸ್ ಫಿನಿಶಿಂಗನ್ನು ಕೊಟ್ಟಿದ್ದಾರೆ. ಇದು ನೋಡಿ, ಈ ರೀತಿಯಾಗಿ ಬರೋವಂಥದ್ದು. ಇದು ಗ್ರೌಂಡು ಫಸ್ಟು ಸೆಕೆಂಡ್ ಇರುವಂಥ ಒಂದು ಮನೆ ಆಗಿರುತ್ತೆ. ಇದಕ್ಕೂ ಕೂಡ ಅಷ್ಟೇ ಸೇಮ್, ಅದು ಅಕ್ಕಪಕ್ಕದಲ್ಲೇ ಬರೋವಂಥ ಇವು ಒಬ್ಬರೇ ಓನರು ಕಟ್ಸಿರೋ ಅಂಥದ್ದು, ಬಿಲ್ಡರ್ ಕಟ್ಸಿ ಸೇಲ್ ಮಾಡ್ತಾ ಇರೋವಂಥದ್ದು. ಇದು ನೋಡಿ, ಈ ರೀತಿಯಾಗಿ TV showcase ಆಗಿರಬಹುದು, ಹಾಲ್ ಆಗಿರಬಹುದು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದು ಮನೆ ಮುಂದೆಗಡೆ ಇರುವಂಥ ಒಂದು ಜಾಗ ಏನು ನೋಡಿ, ಈ ರೀತಿಯಾಗಿ ಇಲ್ಲಿ ನೀವು ಗಾಡಿಯ ಪಾರ್ಕನ್ನು ಕೂಡ ಮಾಡಿಕೊಳ್ಬಹುದು. ಆ ರೀತಿಯಾಗಿ ಇಲ್ಲಿ ಪ್ಲೇಸ್ ಇದೆ. ಇದು ನೋಡಿ, ಮೇಲಗಡೆಗೆ ಬಂದರೆ ಒಂದು ಸೆಂಟೆಕ್ಸು, ಮುಂದೆ ಖಾಲಿ ಜಾಗ. ಇದು ಬಂದು ಮೇಲೆ ಅವರ ಟೆರೆಸ್ ಮೇಲೆ ನಿಂತ್ಕೊಂಡು ವ್ಯೂ ನೋಡಿದ್ರೆ ಸುತ್ತಮುತ್ತಲಿನ ವ್ಯೂ ಈ ರೀತಿಯಾಗಿ ಕಾಣಿಸುತ್ತೆ.
ನೋಡಿ, ನಿಮಗೆ ಯಾವ ಮನೆ ಇಷ್ಟ ಆಯಿತು ಅಂತ ಹೇಳಿ ಕೂಡ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಬಹುದು. ಮತ್ತು ನಿಮಗೆ ಫಸ್ಟು ಸೆಕೆಂಡು ಮೂರು ಮನೇಲೂ ಯಾವ ಮನೆ ಇಷ್ಟ ಆಯಿತು ಅಂಥೇಳಿ ಕೂಡ ತಿಳಿಸಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಎಲ್ಲ ಒಳ್ಳೊಳ್ಳೆ ಮಟೀರಿಯಲನ್ನು ಹಾಕಿ ಕಟ್ಟಿದ್ದಾರೆ. ಇಲ್ಲಿ ಓನರ್ ಬಂದು ಈ ಮನೆಗೆ ಬಳಸಿರುವಂಥ ಕಂಬಿಗಳು ಬಂದು ಮೀನಾಕ್ಷಿ ಕಂಬಿಗಳಂತೆ. ಪಕ್ಕದಲ್ಲಿ ಅವರು ಬಳಸಿರುವಂಥ ಕಂಬಿ ಇಂಡಿಯಾ ಅನ್ನೋ ಏನೋ ಅಂತ ಅವರು ಅಂತ ಇದ್ದರು. ಅಷ್ಟು ಚೆನ್ನಾಗಿ ಐಟಮ್ಸ್ ಎಲ್ಲ ಅವರು ವೀಡಿಯೋಗಳು ಕೂಡ ಇಟ್ಕೊಂಡಿದ್ದಾರೆ. ಇದು ಬಂದು ಅಕ್ಕಪಕ್ಕದಲ್ಲೆಲ್ಲ ಫುಲ್ಲು ಅಪಾರ್ಟ್ಮೆಂಟ್ ಅನ್ನುವಂಥದ್ದಿದೆ. ಇದು ಮನೆ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನಾವು ಸೆಕೆಂಡ್ ಮನೆ ನೋಡಿದ್ವಲ್ಲ, ಆ ಥರದ್ದು ವ್ಯೂ ಅನಿಸುತ್ತೆ. ಹಾಲುದು ಇದು ವ್ಯೂ. ಮನೆಗಳು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಯಾವ ಮನೆ ಇಷ್ಟ ಆಯಿತು, ಯಾವ ಮನೆ ನಿಮಗೆ ಇದಾಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲೂ ಬರೆದು ತಿಳಿಸಿ ನೀವು. ನಾನು ಆದಷ್ಟು ಅವ್ರು ಎಷ್ಟು ಕ್ಲಿಪ್ಪಿಂಗನ್ನು ಕೊಟ್ಟಿದ್ದಾರೆ, ನಾನು ಒಂದು ಕ್ಲಿಪ್ಪಿಂಗನ್ನು ಕೂಡ ಅವ್ರು ಯಾವ್ಯಾವ ಥರ ಕಳಿಸಿದ್ದಾರೆ ಅದೇ ಥರನೇ ಹಾಕಿದ್ದೀನಿ. ವಿಡಿಯೋದಲ್ಲಿ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಒಂದು ದೃಷ್ಟಿಕೋನದ ಪ್ರಕಾರ ಈ ಥರ ಒಂದು ಪ್ರೈಸ್ ಅನ್ನೋವಂಥದ್ದು ಎಷ್ಟಿರ್ಬೋದು ಅನ್ನೋವಂಥದ್ದನ್ನು ಕೂಡ ನೀವು ಮೆನ್ಷನನ್ನು ಮಾಡಿ. ಈ ರೀತಿ ನೋಡಿ, ಸ್ಟೆಪ್ ಕೆಳಗಡೆಗೆ ಏನು ಹಾಕಿದಾರಲ್ವ, ಇಲ್ಲಿ ಲೈಟ್ ಅನ್ನುವಂಥದ್ದು ಆ ರೀತಿಯಾಗಿ ಬರುತ್ತೆ. ಇದು ಡೂಪ್ಲೆಕ್ಸ್ ಕಾನ್ಸೆಪ್ಟ್ ಆಗಿರೋದ್ರಿಂದ ಅವರು ಕೆಳಗಡೆಯಿಂದ ವ್ಯೂನ ಕರೆಕ್ಟಾಗಿ ತೋರಿಸಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮನೆ ಅಂತೂ. ಮನೆಗಳು ಮಾತ್ರ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾರಿಗೆಲ್ಲ ಈ ಮನೆಗಳು ಇಷ್ಟ ಆಯಿತೋ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಟೇಕ್ ಕೇರ್, ಬಾಯ್. ಮತ್ತೆ ಒಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮೆಲ್ಲರ ಜೊತೆಗೂ ಬರ್ತೀನಿ. ಖಂಡಿತವಾಗ್ಲೂ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಇದು ನೋಡಿ ಕಿಚನ್, ಇದು ಯಾವ ರೀತಿಯಾಗಿ ಬಂದಿದೆ ಅಂಥೇಳಿ ನೀವು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗೇನು ಮೂರು ಮನೆ ಕೂಡ ಇಷ್ಟ ಆಯಿತು. ಫಸ್ಟ್ ಮನೆ ಚಿಕ್ಕದಾಗಿದ್ರೂ ಕೂಡ ಅದು ಬಜೆಟ್ ಕಡಿಮೆ ಇರುತ್ತೆ. ಇದು ಅಫಿಷಿಯಲ್ ಆಗಿದೆ, ಇದ್ರ ತಕ್ಕಂಗೆ ಇದಿರುತ್ತೆ. ನೋಡಿ, ಡೋರ್ ಎಲ್ಲ ಬಂದು ಇಲ್ಲಿ ಟೀ ಕುಡ್ಡು ಡೋರ್ಗಳನ್ನ ಬಳಸಿದಾರಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ನಿಮಗೆ ಯಾವ ಮನೆ ಇಷ್ಟ ಆಯಿತು ಅಂತೇಳಿ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ಮತ್ತು ಯಾರಾನ ಇವಾಗ ಮನೆ ತೆಗೆದುಕೊಳ್ಬೇಕು ಅಂತ ಇದ್ದರೆ ಕೆ.ಆರ್. ಪುರಂ ಸರೌಂಡಿಂಗಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಅವ್ರು ತುಂಬ ಮನೆಗಳನ್ನು ಹುಡುಕ್ತಾ ಇರ್ತಾರೆ. ಹಾಗಾಗಿ ಇದಕ್ಕೇನು ನೀವು ಯಾರು ಬ್ರೋಕರ್ ಇರೋದಿಲ್ಲ, ಏನೂ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಓನರ್ ಹತ್ರಕ್ಕೆ ಡೈರೆಕ್ಟಾಗಿ ಹೋಗಿ ಮಾತಾಡಬಹುದು. ನಾವಿಲ್ಲಿ ಯಾರು ಮಧ್ಯವರ್ತಿಗಳು ಇರೋದಿಲ್ಲ. ಯಾಕಂದರೆ ಇವಾಗ ಈ ಬೆಂಗಳೂರು ಅಂತ ಒಂದು ಸಿಟಿನಲ್ಲಿ ಅವ್ರಿಗೆ ಏನೂ ಇಲ್ಲ ಅಂತಂದ್ರೂ ಕೂಡ ನಾವು ಎಷ್ಟೋ ಒಂದು ಅಮೌಂಟದ್ದು ಪ್ರೈಸ್ ಮನೆ ತೊಗೊಳ್ತಾ ಇದ್ರು ಕೂಡ ಅವ್ರಿಗೆ ನಾವು ಕಮಿಷನ್ ಅನ್ನುವಂಥದ್ದು ಕೊಡಬೇಕಾಗಿರುತ್ತೆ. ಅದು ಕೂಡ ನಿಮಗೆ ಸೇವ್ ಆಗುತ್ತೆ. ಖಂಡಿತವಾಗ್ಲೂ ಏನೇ ಡೌಟ್ಸ್ಗಳಿದ್ರೂ ಕೂಡ ಕಮೆಂಟಲ್ಲೂ ಬರೆದು ತಿಳಿಸಿ. ನಾನು ಈ ನಂಬರ್ಗಳು ಬೇಕಾದರೆ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.